Hi friends, welcome to Shree Vlogs. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ಲಾಗ್ ಸ್ಟಾರ್ಟ್ ಮಾಡಿ ಮಾಡಿಲ್ಲ. ಯಾಕಂದ್ರೆ ಲಾಸ್ಟ್ ನಾನು ದೀಪಾವಳಿ ಲಾಗ್ನ ಹಾಕಿದ್ದು, ಅದ್ರ ಮೇಲೆ ಮತ್ತೆ ಲಾಗ್ ಹಾಕೇ ಇಲ್ಲ. ಯಾಕೋ ನಂಗೆ ಆರಾಮ ಇಲ್ಲ ರೀ, ಬರೀ ಆರಾಮ ಇಲ್ದಂಗೆ ಆಗತೈತಿ. ಕಫ ಕೆಮ್ಮು, ಕೆಮ್ಮಿನ ಕಡಿಮೆ ಆಗಲ್ಲ. ಒಂದು ತಿಂಗಳಾಯ್ತು ನಂಗೆ ಕೆಮ್ಮು ಸ್ಟಾರ್ಟ್ ಆಗಿ, ಇನ್ನೂವರೆಗೂ ಕಡಿಮೆ ಆಗಿಲ್ಲ. ಟ್ಯಾಬ್ಲೆಟ್ ತಗೋತಾ ಇದ್ದೀನಿ, ಸಿರಪ್ ಕುಡಿತಾ ಇದ್ದೀನಿ, ಆದರೂ ಏನು ಕಡಿಮೆ ಆಗ್ತಿಲ್ಲ. ನೋಡಬೇಕು ಇನ್ನು ನೆಕ್ಸ್ಟ್ ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು ಏನೋ ಗೊತ್ತಿಲ್ಲ. ಇಷ್ಟ ಆರಾಮಾಗಲಿ ಅಂತೀನಿ, ಬಟ್ ಆಗ್ತಿಲ್ಲ ನಂಗೆ. ಇಷ್ಟು ಮಾತಾಡಿದ್ರೆ ಕೆಮ್ಮು ಬರತೈತಿ ನಂಗೆ. ಹಾಗಾಗಿ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಬಟ್ ನಂಗೆ ಇವತ್ತು ಒಂದು ಒಳ್ಳೆ ಲಾಗ್ ಅಂತ ಹೇಳಿ ಸ್ಟಾರ್ಟ್ ಮಾಡೋದೀನಿ. ಯಾಕೆ ಗೊತ್ತಾ, ಲಾಗ್ ಸ್ಟಾರ್ಟ್ ಮಾಡಬಾರ್ದು ಅಂತಿತ್ತ, ಲಾಗ್ ಮಾಡಬಾರ್ದು ಅಂತಲೇ ಇತ್ತು ನಂಗೆ. ಯಾಕಂದ್ರೆ ಇನ್ನೂ ಸ್ವಲ್ಪ ಅಷ್ಟು ಇದಿಲ್ಲ, ಯಾಕೋ ಬೇಜಾರ್ನೂ ಐತಿ. ಹಾಗಾಗಿ ನಾನು ಲಾಗ್ ಸ್ಟಾರ್ಟ್ ಮಾಡಲಿ ಬೇಡ ಅನ್ಕೋತ ಮಾಡತ್ತೆ. ನಮ್ಮ ಮನೆಯವರು ಒಂದು ಕಾಲ್ ಮಾಡಿ ನಂಗೆ ಒಂದು ಹೇಳಿದ್ರು, ನಂಗೆ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ರೀ ಅದು. ನೀವು ಅದನ್ನ ತಿನ್ಬೇಡ ಅಂದ್ರು ನಂಗೆ ತಿನ್ರಿ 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 ಅನ್ಬೇಕು, ಹಂಗಾಗತ್ತೆ ಅದು. My favourite ಅಂದ್ರೆ my favourite, but ಅದು ಯಾವಾಗಲೂ ಸಿಗೋಂಗಿಲ್ಲ. ಇಷ್ಟು ಮಾತಾಡ್ಸಿ ಕೊಡತ್ತಿಲ್ಲ ರೀ ನಂಗೆ. ಅದು ಯಾವಾಗಲೂ ಸಿಗಂಗಿಲ್ಲ ನಮಗೆ, ಅದು ಸೀಸನ್ನು ಅಂತಲ್ಲ. ಬಟ್ ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ಅವಾಗವಾಗ ಸಿಗ್ಬೋದು. ಬಟ್ ಅವ್ರು ಕೊಡಂಗಿಲ್ಲ ರೀ, ಮನೆಗೆ ಕೊಡಂಗಿಲ್ಲ, ಮಾರಂಗಿಲ್ಲ ಹಾಲದು ಎಲ್ಲ. ಹಾಲಂದ್ರೆ ಗೊತ್ತಾಯ್ತಲ್ಲ, ಗಿನ್ ಹಾಲು. ನಮ್ಮ ಮನೆಯವರು ಗಿನ್ ಹಾಲು ತೊಗೊಂಬರತ್ತಾರ, ಯಾಕಂದ್ರೆ ಭಾಳ ದಿನ ಆಗಿತ್ತು ಅವ್ರು ಹೇಳತ್ತ, ಎಲ್ಲರೂ ಗಿನ್ ಹಾಲು ಸಿಕ್ಕರೆ ತೊಗೊಂಬಾ ತೊಗೊಂಬಾ ಅಂತ. ಒಂದೊಂದು ಕಡೆ ಮಾರ್ತಾರೆ, ಈ ಕಡೆ ಸಿಟಿ ಕಡೆ ಎಲ್ಲ ಮಾರ್ತಾರೆ ಅದನ್ನ. ಅಂದ್ರೆ ಈ ಕಡೆ ನಾವು ಧಾರವಾಡದಾಗ ಅದೇವಲ್ಲ, ವಿನಯ್ ಕುಲಕರ್ಣಿ ಡೈರಿ ಐತಲ್ಲ, ಅಲ್ಲಿ ಡೈರಿ ಒಳಗಾದ್ರೂ ಸಿಗತ್ತೆ. ಅಥವಾ ಈಗ ಏನರ ದೊಡ್ಡ ಈ ಥರ ಎಲ್ಲಿ ಸಿಗತ್ತೆ ನಂಗೆ ಗೊತ್ತಿಲ್ಲ, ಬಟ್ ನಂಗೆ ಅಲ್ಲೊಂದು ಸಿಗತ್ತೆ ಅಂತ ಗೊತ್ತಿತ್ತು. ಅಂದ್ರೆ ನಮ್ಮ ಮನೆಯವ್ರು ನಂಗೆ ಸುಮಾರು ಸತಿ ತಂದು ಕೊಟ್ಟರು, ಅಲ್ಲಿಂದನೇ ತಂದು ಕೊಟ್ಟಿದ್ದು. ಹಾಗಾಗಿ ನಂಗೆ ಗೊತ್ತು ಅಲ್ಲಿ ಸಿಗ್ತೈತಿ ಅಂತ ಹೇಳಿ. ಬಟ್ ಈಗೇನೋ ಇಲ್ಲ ಜಯನಗರದಲ್ಲಿ, ಧಾರವಾಡ ಜಯನಗರದಾಗ ಜಯನಗರ್ ಫು ಫಾಸ್ಟ್ ಫುಡ್ ಏನೋ ಅಂತ ಹೇಳಿದ್ರು ಅವ್ರು, ಅದ್ರದ್ದು ಅಂಗಡಿ ಹೆಸರು. ನಿಮಗೆ ಯಾರಿಗಾದ್ರೂ ಧಾರವಾಡದಾಗ ಇರೋರು ಇದ್ ಇದ್ದಿರೋರ್ಗೆ ಅಥವಾ ಸುತ್ತಮುತ್ತ ಇದ್ದವ್ರಿಗೆ ಏನಾದರೂ ಬೇಕಾದ್ರೆ ಎನಿ ಟೈಮ್ ಸಿಗತ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇವತ್ತು ಐ ಇತ್ತು ಅಂತ ಅಂದ್ರೆ ಅವ್ರು ಕೇಳಿದ್ರಂತೇನೋ ಐತಿ ಅಂತಂದ್ರಂತ, ಹಾಗಾಗಿ ತರಾಕತ್ತಾರ. ಬಟ್ ಅದು ಗಿನ್ ಹಾಲು ಅಂದ್ರೆ ಗಿನ್ ಹಾಲು ನಾವು ಯಾವ ಥರ ಮಾಡ್ತೀವಿ ಅಂದ್ರೆ, ನನಗೆ ಗಿನ್ನದ ವಡಿ ಅಂತ ಬರತ್ತೆ ಗೊತ್ತಾ, ಅಂದ್ರೆ ಬೆಲ್ಲ ಹಾಕಿ ಕೊರೆದು ಮಾಡಿ ತಿಂತಾರಲ್ಲ ಆ ಥರ ಸೇರತ್ತೆ. ಒಬ್ಬೊಬ್ರು ಅದ್ರೊಳಗೆ ರವೆದು ಹಾಕಿ ಆ ಥರ ಏನು ನಂಗೆ ಸೇರಂಗಿಲ್ಲ ರೀ. ಗಿನ್ನದ ವಡಿ ಅಂತ ಹೇಳಿನ ನಾ ಮಾಡ್ತೀನಿ, ಹಾಗಾಗಿ ಅದನ್ನು ತಿಂತೀನಿ. ಬಟ್ ಅದ್ರ ರೆಸಿಪಿನೂ ಕೂಡ ಹಾಕ್ತೀನಿ ಇವತ್ತು.
ನಂಗೇನೋ ಗೊತ್ತಿಲ್ಲ, ಒಂಥರ ಗಿನ್ ಹಾಲು ಅಂದ್ಬಿಟ್ರೆ ಒಂಥರ ಏನೋ ಸ್ವರ್ಗಕ್ಕೆ ಒಂದು ನಾಲ್ಕೆಗೆ ಏನಂತಾರಲ್ಲ, ಇಷ್ಟಪಟ್ಟು ತಿಂದಾಗ ಆ ಥರ ಆಗತ್ತೆ ನಂಗೆ. ಅಷ್ಟು ಇಷ್ಟ ಗಿನ್ನ. ನಾನು ಭಾಳ ಸತಿ ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ಗಿನ್ ಹಾಲು ಸಿಕ್ಕಿದ್ರೆ ತೊಗೊಂಬರ್ರಿ ತೊಗೊಂಬರ್ರಿ ಅಂತೇಳಿ. ಬಟ್ ಅದನ್ನ ಹುಷಾರಿಲ್ದಾಗ ತಿನ್ನಬಾರ್ದು. ಹುಷಾರಿಲ್ದಾಗ ಅಂದರೆ ನಮಗೆ ಪೇನ್, ಒಳಗೇನು ಪೇನ್ ಇರುತ್ತಲ್ಲ, ಅಥವಾ ಈ ಥರ ಏನಾರ ಸರ್ಜರಿ ಆಗಿದ್ರೆ, ಅಂದರೆ ಸರ್ಜರಿ ಆಗಿ ಭಾಳ ದಿನ ಆಗಿರ್ಬೇಕು, ಅದಕ್ಕೆ ಕಡಿಮೆ ಟೈಮ್ದಾಗೆಲ್ಲ ತಿನ್ನಂಗಿಲ್ಲ. ಅದಕ್ಕೂ ಒಂದು, ಯಾಕಂದ್ರೆ ಅದು ಹೆವಿ ಇದಿರತ್ತಂತ ಅದ್ರೊಳಗೆ ಕ್ಯಾಲ್ಸಿಯಮ್ ಅದು, ಅಂದ್ರೆ ಭಾಳ ಗಟ್ಟಿ ಅಂತಾರ್ರಿ ಹಾಲು. ಅದು ಫಸ್ಟ್ ಏನು ಆಕಳ ಅಥವಾ ಎಮ್ಮಿ ಏನು ಇಳಿಯತ್ತಲ್ಲ, ಕರು ಅದು ಏನು ಇಳಿಯತ್ತಲ್ಲ, ಇಳಿದು ಮೊದಲೇ ದಿನ ಅಥವಾ ಎರಡನೇ ದಿನಕ್ಕಷ್ಟೇ ಬರತ್ತದ. ಮೂರನೇ ದಿನಕ್ಕೆ ಅದು ಒಡೆಯೋದು ಏನು ಬರಂಗಿಲ್ಲ ಅದರ್ಲಿಂದ ಮಾಡಲಿಕ್ಕೆ. ಹಾಗಾಗಿ ಅದನ್ನ ರವೆದು ಹಾಕಿ ಸಜ್ಜಿಗೆ ಥರ ಈ ಥರ ಎಲ್ಲ ಮಾಡ್ಕೊಂಡು ಕುಡಿತಾರೆ. ನಂಗೆ ಆ ಥರ ಸೇರಲ್ಲ. ಒಂದನೇ ದಿನ ಅಥವಾ ಎರಡನೇ ದಿನದ ಹಾಲ್ನಾಗನ ನಾನು ಗಿಣ್ಣದ ವಡಿ ಅಂತ ಹೇಳಿ ಏನು ಮಾಡಿ ತಿಂತೀನಿ. ಅದು ನಂಗೆ ಭಾಳ ಇಷ್ಟ. ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ, ಬಟ್ ಅವ್ರು ಅಷ್ಟೊಂದು ಇದನ್ನ ಮಾಡಂಗಿಲ್ಲ. ಆದ್ರೆ ನಾ ಅದನ್ನ ಎಷ್ಟು ಇಷ್ಟ, ಅಲ್ಲೆಲ್ಲಾದ್ರೂ ಸಿಗ್ಲಿ ಫಸ್ಟ್ ತರ್ಬೇಕು ನಂಗೆ ಆ ಥರ. ಈಗ ಭಾಳ ದಿನ ಆಗಿತ್ತು ನಾ ಹೇಳಾತ, ತೊಗೊಂಬರ್ರಿ ತೊಗೊಂಬರ್ರಿ ನಂಗೆ ತಿನ್ಬೇಕು ಅನ್ಸತೈತೆ ಅದನ್ನ ಭಾಳ ಅಂತ ಹೇಳಿ ಅಂದೆ. ಇವತ್ತೇನೋ ಸಿಕ್ತು ಅಂತ ಹೇಳಿ ಕಾಲ್ ಮಾಡಿದ್ರು ನಂಗೆ, ಗಿಣ್ಣು ಹಾಲು ಬೇಕೇನ ಅಂತೇಳಿ. ಬೇಡ ಅಂದ, ಯಾವಾಗ ಹೇಳ್ತೀನಿ ಕೇಳ್ತೀನಿ ನಮ್ಮ ಮನೆಯವ್ರಿಗೆ. ಹಂಗಾಗಿ ತೊಗೊಂಡು ಬಾ ಅಂತ ಹೇಳಿದೆ. ಬಟ್ ಮಮ್ಮಿ ಕಾಲ್ ಮಾಡಿ ಕೇಳಬೇಕು, ಯಾಕಂದ್ರೆ ನಂಗೆ ಈಗ ಕೆಮ್ಮು ಜಾಸ್ತಿ ಐತಲ್ಲ, ಅಂದರೆ ಇವಾಗ ನಾ ತಿನ್ಲಿ ಏನು ಬೇಡ ಅಂತಂದ್ರೆ ಈಗ ಈಗ ಅದ್ರ ಸಂಬಂಧ ಆದ್ರೂ ನಾ ಎರಡು ದಿನದಾಗ ಆರಾಮ ಆಗ್ಬೇಕ್ರಿ. ಕೇಳ್ತೇನೆ ನಮ್ಮ ಮಮ್ಮಿಗೆ, ಇಲ್ಲ ನಡೀತಂದ್ರೆ ಮಾಡಿ ತಿಂದ್ಬಿಡ್ತೇವಿ, ಇಲ್ಲಪ್ಪ ಅಂದ್ರೆ ಫ್ರಿಡ್ಜ್ ಒಳಗೆ ಇಡ್ತೀನಿ. ಫ್ರಿಡ್ಜ್ ಒಳಗೆ ಇಟ್ರೆ ಏನು ಆಗಂಗಿಲ್ಲ, ಬಟ್ ಭಾಳ ದಿನನೂ ಸ್ಟಾಕ್ ಇಡಬಾರ್ದು ಅದನ್ನು. ಹಾಗಾಗಿ ಬಟ್ ಅಂಗಡಿ ಒಳಗೆಲ್ಲ ಎಷ್ಟು ದಿನ ಸ್ಟಾಕ್ ಇಡ್ತಾರೆ ನಂಗೆ ಗೊತ್ತಿಲ್ಲ. ಬ ಯಾಕಂದ್ರೆ ದೊಡ್ಡ ದೊಡ್ಡ ಡೈರಿ ಒಳಗಾದ್ರೆ ಏನಾಗುತ್ತೆ, ಹಸು ಭಾಳ ಇರ್ತಾವಲ್ಲ, ಹಾಗಾಗಿ ಸಿಗತ್ತೆ, ಲಘು ಸಿಗತ್ತೆ. ಅಲ್ಲೆಲ್ಲ ಹೇಳಿಟ್ರೆ ಅವ್ರು ಕಾಲ್ ಮಾಡೋದ್ರು ಕರೀತಾರೆ, ಕೇಳ್ತಾರೆ, ಅದನ್ನ ಮಾರ್ತಾರೆ. ಈ ಕಡೆನ ಡೈರಿಗಳದು ಏನು ಅದು ಏನು ಮಾಡ್ತಾರಲ್ಲ ಅವರು ಮಾರ್ತಾರ. ಬಟ್ ಈಗ ಮನಿಗಾಗಿ ಏನು ಯೂಸ್ ಮಾಡ್ತಾರಲ್ಲ ಆಕಳ ಅದು ಏನಿದೆ ಅವ್ರು ಮಾರಂಗಿಲ್ರಿ, ಮಾರೋದೂ ಇಲ್ಲ. ಆಮೇಲೆ ಹಿಂಗೆ ಬೇರೆದವ್ರಿಗೆ ಹಾಲು ಕೊಡಂಗಿಲ್ಲ, ಡೈರೆಕ್ಟ್ ವಡಿ ಮಾಡಿ ಕೊಡ್ತಾರೆ, ವಡಿನ ಕೊಡ್ತಾರೆ ಇಲ್ಲಂತಲ್ಲ. ಬಟ್ ಅದನ್ನ ಹಾಲನ್ನು ಅವತ್ತು ಒಂದೇ ದಿನದ್ದು ಎರಡನೇ ದಿನದ ಹಾಲು ಅವ್ರು ಕೊಡಂಗಿಲ್ಲ. ಮೂರನೇ ದಿನದ್ದು ಹೆಚ್ಚಾನ್ ಹೆಚ್ಚು ಜನ ಕೊಡಂಗಿಲ್ಲ ಅನ್ಕೋತೀನಿ. ಹಾಗಾಗಿ ನಂಗೆ ಭಾಳ ಇಷ್ಟ ರೀ ಅದು. ನಂಗೆ ಏನೋ ಗೊತ್ತಿಲ್ಲ, ಅದು ಗಿಣ್ಣದ ಹಾಲು ಅಂದ್ಬಿಟ್ರೆ ಮುಗೀತು, ನಂಗೆ ಅಷ್ಟಂದ್ರೆ ಅಷ್ಟು ಇಷ್ಟ ಆಗುತ್ತೆ. ನಾನು ನಮ್ಮ ಮನೆಯವ್ರು ಬರೋದು ವೇಟ್ ಮಾಡತ್ತೀನಿ, ನಿಜ ಹೇಳತ್ತೀನಿ. ಆಮೇಲೆ ಒಂದು ಸ್ವಲ್ಪ ಕಿರಾಣಿನೂ ತರೋದಿತ್ತು, ಹಂಗೆ ಕಿರಾಣಿನೂ ತೊಗೊಂಬರ್ರಿ ಅಂತ ಅವ್ರಿಗೆ ಬರೆದು ಕಳಿಸಿದೆ. ಇವಾಗ ವಾಟ್ಸಪ್ ಮಾಡಿದೆ, ಇವಾಗ ಬರ್ಬೇಕಾದ್ರೆ ತರ್ತೇನಂದ್ರೆ ಹಾಲು ಅದನ್ನೆಲ್ಲ ಕೂಡ ತರ್ತಾರೆ. ಹಾಗಾಗಿ ಲಾಗ್ ಸ್ಟಾರ್ಟ್ ಮಾಡಿಬಿಡು ನಂತ ರೆಸಿಪಿನೂ ಹಾಕಕ್ಕೆ ಬರತ್ತಂತೇಳಿ ಲಾಗ್ ಸ್ಟಾರ್ಟ್ ಮಾಡಿದೆ. ಬಟ್ ನಮ್ಮ ಮಮ್ಮಿಗೆ ಇನ್ನೂ ಕಾಲ್ ಮಾಡಿ ಕೇಳಿಲ್ಲ ರೀ ನಾನು, ಅಂದ್ರೆ ಹೆಂಗೀಗ ಮಾಡಲಿ ಏನು ಬೇಡ ತಿನ್ನಲಿ ಬೇಡ ಅಂತೇಳಿ. ನಮ್ಮ ಮಮ್ಮಿ ಕೇಳ್ಬೇಕಾ, ನಮ್ಮ ಅಮ್ಮ ಕೇಳ್ಬೇಕಾ, ಬೈತಾರೆ ರೀ ಅವ್ರು, ಯಾಕಂದ್ರೆ ಆರಾಮಿಲ್ಲ ತಿನ್ಬಾರ್ದು ಅದನ್ನು. ಅಂದ್ರೆ ಅದೇನೋ ಇನ್ನೂ ಜಾಸ್ತಿ ಆಗತ್ತೇನೋ ಅಂತಾರ, ಗೊತ್ತಿಲ್ಲ ನಂಗೆ ಅಷ್ಟೊಂದು ಅದ್ರ ಬಗ್ಗೆ. ಬಟ್ ಏನೋ ತಿನ್ಬಾರ್ದಪ್ಪ ಆರಾಮಿಲ್ದಾಗ, ಆಮೇಲೆ ಸರ್ಜರಿ ಆದಾಗ, ಆಮೇಲೆ ಹೆವಿ ಈಗ ಜ್ವರ ಇದ್ದಾಗ, ಆಮೇಲೆ ಮೈ ಕೈ ನೋವು ಜಾಸ್ತಿ ಇರತ್ತೆ ನೋಡ್ರಿ ಅವರು, ಆ ಥರ ಇದ್ದವರು ಈ ಸ್ವಲ್ಪ ಜನ ಅದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಹಾಗಾಗಿ ನಂಗೆ ಜಾಸ್ತಿ ನಮ್ಮ ಮನೆಯಲ್ಲಿ ಅಂದ್ರೆ ನಮ್ಮ ಮನೆಯವ್ರ ಮನೆಯಲ್ಲಿನೂ ಹಾಕ್ ಇದು ಹಸು ಅದು ಎಲ್ಲ ಎಳಿತಾವಿಲ್ಲ ಅಂತಲ್ಲ, ಬಟ್ ಅದು ಏನಾಗತ್ತೆ ಗೊತ್ತಾ, ನಂಗೆ ಫಸ್ಟ್ ಒಂದ್ಸತಿ ಹಾಕಿದಾಗ ಏನಾಗಿತ್ತಂದ್ರೆ ನನ್ನ ಮಗಳು, ನನ್ನ ದೊಡ್ಡ ಮಗಳು ಪ್ರೆಗ್ನೆಂಟ್ ಇದ್ದೆ, ಅವಾಗ ತಿನ್ನಬಾರ್ದು ಅಂತಂದ್ರು. ಆಮೇಲೆ ಆಕಿ ಡಿಲೆವರಿ ಆದ್ಮೇಲೆ ಒಂದಾಗಿತ್ತು, ಅವಾಗೂ ಇಲ್ಲ ಡಿಲೆವರಿ ಆಗೈತೆ ತಿನ್ನಬಾರ್ದು ಅಂತ. ನೆಕ್ಸ್ಟು ಮತ್ತೆ ಪ್ರೆಗ್ನೆಂಟ್ ಇದ್ದೆ, ಅವಾಗೂ ಆಗಿಲ್ಲ. ಮತ್ತು ಈ ಪಾಪು ಪ್ರೆಗ್ನೆಂಟ್ ಇದ್ದಾಗನೂ ಆಗಿತ್ತು, ಅವಾಗೂ ಆಗಲಿಲ್ಲ. ಅಂದ್ರೆ ಅದೇನೋ ಗೊತ್ತಿಲ್ಲ, ಕಾಲ ಕೂಡಿ ಬರಂಗಿಲ್ಲ ಅನ್ಕೋತೀನಿ. ಅಲ್ಲಿ ತಂದ್ರೆ ತಿನ್ನಾಕ ಕಾಲ ಕೂಡಿ ಬರ್ಬೇಕಂತಲ್ಲ, ಏನೋ ಒಂದು ಇರಲಿ, ಒಂದು ಅಕ್ಕಿ ಕಾಳಲ್ಲೂ ಒಬ್ರದ್ದು ಹೆಸರು ಬರ್ದಿರ್ತಾನೆ ದೇವ್ರಂದ್ರೆ ಅದು ನಿಜ ಸುಳ್ಳಲ್ಲ ರೀ. ಯಾಕಂದ್ರೆ ನಮಗೆ ಬೇಕಂದ ತಕ್ಷಣ ನಾವು ಇಷ್ಟಪಟ್ಟಿದ್ದು ಸಿಗ್ತೈತಿ ಸಿಗಲ್ಲ ಅಂತನೂ ಹೇಳ್ಬೋದು. ಒಮ್ಮೆ ಅದ್ರ ಮ ಅದನ್ನು ತಿನ್ನಬೇಕು ಅನ್ನೋದು ನಮ್ಮ ಇದ್ರಾಗಿತ್ತಂದ್ರೆ ಅದು ನಮಗೆ ಹೆಂಗಾದರೂ ಸಿಗತ್ತೆ. ಅದು ನಾವು ತಿನ್ನಲೇಬಾರ್ದು. ನಮ್ಮ ಮನೆ ಇದು ನಮ್ಮ ಇದ್ರಲ್ಲಿ ನಮ್ಮ ಹೆಸರಲ್ಲಿ ಅದಿಲ್ಲ ಅಂತಂದರೆ ನಾವು ಅದನ್ನು ಎಷ್ಟೋ ಕಷ್ಟಪಟ್ಟಾದ್ರೂ ಅದನ್ನು ತರಕ್ಕೆ ಹೋದ್ರೂ ಕೂಡ ಅದು ನಮಗೆ ಸಿಗಲ್ಲ. ನಾ ಇದನ್ನೊಂದು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟೀನಿ. ತಿನ್ನೋ ವಿಷಯದಾಗ ಅಂತಲ್ಲ, ಪ್ರತಿಯೊಂದು ವಿಷಯದಾಗೂ ಹೇಳತ್ತೇನೆ ಅಷ್ಟೇ. ಯಾಕಂದ್ರೆ ಇನ್ಸಿಡೆಂಟ್ ಭಾಳ ಅದಾವ ಹೇಳಕ್ಕೆ, ಬಟ್ ಬೇಡ, ಅವಾಯ್ಡ್ ಮಾಡೋಣ್ರಿ ಅಂಥವೆಲ್ಲ. ಇರಲಿ, ಈಗ ನಮ್ಮ ಮನೆಯವ್ರು ಬರಲಿ, ನಮ್ಮ ಮನೆಯವ್ರು ಬರೋದಷ್ಟೇ ವೇಟ್ ಮಾಡತ್ತೆ. ನಮ್ಮ ಮನೆಯವ್ರು ಬಂದಂದ್ರೆ ಪಟ ಪಟ ಗಿನ್ ಹಾಲು ರೆಡಿ ಮಾಡೋಣಂತ ರೆಸಿಪಿನೂ ಕೂಡ ಹಾಕ್ತೀನಿ. ಇವಾಗ ಅವ್ರು ಬರೋದು ವೇಟ್ ಮಾಡತ್ತೀನಿ. ಓಕೆ ಫ್ರೆಂಡ್ಸ್, ಅವ್ರು ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಒಂದು ಲೀಟ್ರ್ ತೊಗೊಂಬಂದಾರ, ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಅಂಥೇಳಿ. ಬಟ್ ಈಗ ಒಂದು ಲೀಟ್ರದ್ದು ಮಾಡಿಬಿಡ್ತೀನಿ, ಯಾಕಂದ್ರೆ ನಮ್ಮ ತಮ್ಮ ಬರಾತನಲ್ಲ, ಹೆಂಗಿದ್ರು ಅವನು ತೊಗೊಂಡು ಹೋಗ್ಬಿಡ್ತಾನೆ ಮನೆಗೆ ಒಂದು ಸ್ವಲ್ಪ ವಡಿನ, ಅಂದ್ರೆ ಗಿನ್ನೊಡಿ ತೊಗೊಂಡು ಹೋಗ್ತಾನೆ. ಹಾಗಾಗಿ ನೋಡ್ರಿ, ಇಲ್ಲಿ ವಿನಯ್ ಡೈರಿ ನಮ್ಮ ಧಾರವಾಡದಾಗ ಸಿಗತ್ತೆ, ನಮ್ಮ ಧಾರವಾಡದಲ್ಲೇ ಐತಲ್ಲ ಇದು ವಿನಯ್ ಡೈರಿ. ಹಾಗಾಗಿ ಹೌದು, ಕಾಂಟ್ಯಾಕ್ಟ್ ನಂಬರು ಕೂಡ ಹಾಕ್ಯಾರ ನೋಡ್ರಿ ಇಲ್ಲಿ. ಅಂದರೆ ನೀವು ಹೋಗಬೇಕಾದ್ರೆ ಅದಾವ ಅಥವಾ ಇಲ್ಲೋ ಅಂಥೇಳಿ ಕೇಳಬೇಕಾದ್ರೂ ಹೋಗ್ಬೋದು. ಅಲ್ಲಿದ್ದು ನಂಬರು ಕೂಡ ಸಹ ಹಾಕ್ಯಾರ ಅವ್ರು ನೋಡ್ರಿ ಇಲ್ಲಿ. ಪ್ರತಿಯೊಂದು ಪಾಕೆಟ್ ಮೇಲೂ ಹಾಕ್ಯಾರ. ಅರ್ಧ ಅರ್ಧ ಲೀಟ್ರ್ ನೋಡ್ರಿ, ಐದುನೂರು ಎಮ್ ಎಲ್ ಐದುನೂರು ಎಮ್ ಎಲ್ ಅದು ಐತಿದೆ, ಅಂದರೆ ಒಂದು ಲೀಟ್ರ್ ಐತಿ. ಬಟ್ ಈಗ ಮಾಡ್ಬೇಕಾ, ನಮ್ಮ ಮನೆಯವ್ರು ಇನ್ನೂ ಕಿರಾಣಿ ತೊಗೊಂಬಂದಿಲ್ಲ, ತರಾತೀನಿ ಅಂತ ಕಾಲ್ ಮಾಡಿದ್ರಿ ಈಗ. ಹಾಗಾಗಿ ಅವ್ರು ತೊಗೊಂಬಂದ್ಮೇಲೆ ಯಾವ ಥರ ಮಾಡ್ಬೇಕಂತ ರೆಸಿಪಿನ ಹಾಕ್ತೀನಿ. ಸಿಂಪಲ್ ಅದ ರೀ, ಇದೇನು ಭಾಳ ತಲೆ ಕೆಡಿಸ್ಕೊಂಥದ್ದೇನಿಲ್ಲ. ತೋರಿಸ್ತೀನಿ ರೆಸಿಪಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇನ್ನೂ ಅವ್ರು ತಂದಿಲ್ಲ, ಬಟ್ ಅದನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಈ ಥರ ಇಷ್ಟು ಗಟ್ಟಿ ಬರತ್ತಿದ್ದು ಹಾಲು, ಗೊತ್ತಿರತ್ತೆ ತಿಂದವ್ರಿಗೆಲ್ಲ. ಈ ಕಡೆ ಗಿನ್ ಹಾಲು ಯಾರಿಗೂ ಗೊತ್ತಿರಲ್ಲ ಅಂತೇನಲ್ಲ, ಬಟ್ ಜಸ್ಟ್ ಒಂದು ಸಿಂಪಲಾಗಿ ಮಾಡ್ಬೋದಷ್ಟೇ. ನೋಡಿ, ಈ ಥರ ಇಷ್ಟು ತಿಕ್ನೆಸ್ ಇರತ್ತಿದೆ ನೋಡಿ, ಈ ಇಷ್ಟು ತಿಕ್ನೆಸ್ ಬರುತ್ತೆ ಇದು ಹಾಲು, ಈ ಥರ ಇರುತ್ತೆ. ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಬೇಕು. ಇದನ್ನು ಒಲೆ ಮೇಲೆ ಫಸ್ಟ್ ಇಡಬಾರ್ದು, ಇಟ್ಟರೆ ಒಡೆದು ಬಿಡುತ್ತೆ ಇದು ಹಾಲು. ಹಾಗಾಗಿ ಇದನ್ನು ಒಲೆ ಮೇಲೆ ಇಡಬಾರ್ದು ಫಸ್ಟ್, ಬಟ್ ಫಸ್ಟ್ ಇದಕ್ಕೆ ಬೆಲ್ಲ ಕುಡಿಸ್ಕೋಬೇಕು. ಬೆಲ್ಲನ ಫುಲ್ ಕರಗಬೇಕು, ಹೊರಗಡೆನೇ ಕರಗಬೇಕು ಫಸ್ಟ್ ಬೆಲ್ಲ. ಬೆಲ್ಲ ಫುಲ್ ಕರಗಿದ ಮೇಲೆ ನೀವು ಇಡ್ಲಿ ಸಟ್ಟಲ್ಲಾದರೂ ಮಾಡ್ಕೋಬೋದು, ಅಥವಾ ನಾನು ಏನು ಮಾಡ್ತೀನಿ ಪ್ಲೇಟ್ನಲ್ಲಿ ಮಾಡ್ತೀನಿ. ಯಾವ ಥರ ಅಂತ ತೋರಿಸ್ತೀನಿ. ಅಂದರೆ ಏನಾಗುತ್ತೆ ನಮಗೆ ಈಸಿ ಆಗುತ್ತೆ, ಸಣ್ಣ ಸಣ್ಣ ವಡಿ ಸಿಗತ್ತಲ್ಲ, ಹಾಗಾಗಿ ಅಷ್ಟೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಲೀಟ್ರ್ ಹಾಲು ತೊಗೊಂಡಿದ್ನಲ್ಲ, ಅದಕ್ಕೆ ಅದು ಒಂದು ಅರ್ಧ ಕೆ ಜಿ ಮೇಲೆ ಪಾವು ಕೆ ಜಿ ಅಂದರೆ ಏಳ್ನೂರ ಐವತ್ತು ಗ್ರಾಮ್ ಬೆಲ್ಲನ ಸೇರಿಸಿ ಅದನ್ನ ಚೆನ್ನಾಗಿ ಅದು ಕರಗಬೇಕು. ಕರಗಿದ ಮೇಲೆ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಒಂದು ಬೊಟ್ಲ ಬಟ್ಲ ಅಥವಾ ನಿಮ್ಮ ಹತ್ರ ಯಾವ್ದ್ರ ಅಂದರೆ ನಿಮ್ಮ ಇದು ಇರುತ್ತಲ್ಲ, ಏನದು ತಟ್ಟೆ ಇಡ್ಲಿ ಮಾಡೋ ಇದು ಪ್ಲೇಟ್ ಇದ್ರೆ ಆ ಥರದಲ್ಲಿ ಹಾಕಿಬಿಟ್ಟು ಹದಿನೈದರ ಇಪ್ಪತ್ತು ನಿಮಿಷ ಬಿಟ್ಟು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಚಾಕು ಗಂಟುಕೊಳ್ಳಲ್ಲ. ಕೇಕ್ನ ಯಾವ ಥರ ಟೆಸ್ಟ್ ಮಾಡ್ತೀವಿ ಆ ಥರದಿಂದ ಟೆಸ್ಟ್ ಮಾಡಿದ್ರೆ ಇದು ರೆಡಿಯಾಗಿರುತ್ತೆ ಫ್ರೆಂಡ್ಸ್. ನಮ್ಮ ತಮ್ಮನೂ ಬಂದಿದ್ದಾರ, ಸಕ್ಕರೆ ಆರತಿ ಮಾಡಿಸ್ತಾ ಇದ್ದೆ ಅವ್ರಿಗೆ ಇಬ್ರು ಕೈಲಿನೂ. ಯಾಕಂದ್ರೆ ಈಗ ಸ ಗೌರಿ ಹುಣ್ಣಿಮೆಗೆ ಸಕ್ಕರೆ ಆರತಿ ಅಂತ ಕೊಡ್ತಾರೆ ಈ ಸೈಡ್. ಸೋದರ ಮಾವ ಅಂದ್ರೆ ನಮ್ಮ ಮನೆ, ನಮ್ಮ ತಾಯಿ ಕಡೆ ಮನೆಯಿಂದ ಕೊಡ್ತಾರೆ, ಒಂದು ಐದು ವರ್ಷ ಕೊಡೋದಂತಿರತ್ತೆ. ಹಾಗಾಗಿ ಅವನು ಬಂದು ಆರತಿದು ಎಲ್ಲ ಕೊಟ್ಟು ಆರತಿ ಮಾಡಿಸಿದ, ಅವನ ಕೈಲೇನ ಮಾಡಿಸಿದೆ. ಆಮೇಲೆ ಒಂದೆರಡು ಫೋಟೋನ ತಗೋತೀನಿ ನಿಂದ್ರ ಅಂತಂದೆ, ಫೋಟೋ ತಗೋಕ ನಿಂತಿಸ್ಕೊಂಡಿದ್ದೆ ಅವನ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಏನ ಗಿನ್ನು ಅಂತ ಹೇಳಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಇವ್ರನ್ನ ನಿಂದಿರಿಸಿ ಒಂದೆರಡು ಫೋಟೋನ ಕ್ಲಿಪ್ನ ತಗೊಂಡೆ. ಸ್ಮೂತ್ ಆಗಿ ಬಂದಿತ್ತು. ಒಂಚೂರು ಸಪ್ಪೆ ಅನ್ಸಿತ್ತು, ಅಂದ್ರೆ ಬೆಲ್ಲ ಜಾಸ್ತಿ ತಿನ್ನೋರ್ಗೆ ಸಪ್ಪೆ, ಬೆಲ್ಲ ಕಡಿಮೆ ತಿನ್ನೋರ್ಗೆ ಕರೆಕ್ಟ್ ಆಗಿತ್ತು. ನಾವು ಒಂಚೂರು ಬೆಲ್ಲ ತಿನ್ನೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಸಪ್ಪೆ ಅನಿಸ್ತು ಫ್ರೆಂಡ್ಸ್. ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾಕಂದರೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ನನ್ನ ವಿಡಿಯೋನ ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. Okay, thank you for watching friends. Bye.